ಆಕಾಶವಾಣಿ.
ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
COFFEEYA KAMPU. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ COFFEEYA KAMPU.
ಕೇಳಿಗ್ರೆ, ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಮಾತಾಡ್ತಾ ಇದ್ದಾರೆ ಕಾಫಿ ಮಂಡಳಿಯ ಅಧ್ಯಕ್ಷರಾಗಿರುವ MJ Dinesh ಅವರು.
ಇತ್ತೀಚೆಗೆ ಕೊಡಗಿನ ಚಟ್ಟಳ್ಳಿಯಲ್ಲಿ ಕ್ಲೈಮೇಟ್ ರೆಸಿಲೆಂಟ್ ಒಂದು ಸೆಂಟರ್ನ ಓಪನ್ ಮಾಡಿದ್ದೀವಿ. ಅಂದರೆ ಇನ್ನು ಮುಂದಿನ ಹವಾಮಾನ ಬದಲಾವಣೆಯಲ್ಲಿ ಅನೇಕ ಸಮಸ್ಯೆಗಳಿದೆ. ಅದಕ್ಕೆ ಹೊಸ ಭರವಸೆಯ ಯಾವ್ದಾದ್ರು ಕಾಫಿ ಗಿಡಗಳನ್ನು ನಾವು ಮತ್ತೆ ಬೆಳೆಯೋದಕ್ಕೆ ಸಾಧ್ಯತೆ ಇದೆ ಅಂತ ಒಂದು ರಿಸರ್ಚ್ ವಿಂಗ್, ಅದಕ್ಕೊಂದು 35 ಎಕರೆ ಡೆಮೋ ಬ್ಲಾಕ್ ಇಟ್ಟಿದ್ದೀವಿ. ಅಲ್ಲಿ ಯಾರು ಬೇಕಾದ್ರೂ ಪ್ರೈವೇಟ್ ಅಂಡ್ ಗೌರ್ಮೆಂಟ್ ಪಾರ್ಟಿಸಿಪೇಷನ್ ಅಲ್ಲಿ ಅದನ್ನ ಮಾಡಬಹುದು ಅನ್ನೋದು ಒಂದು ಅನಿಸಿಕೆ. ಆಮೇಲೆ ಸಮರ್ಪಕವಾದ ನೀರಾವರಿಗೆ ವೈಜ್ಞಾನಿಕ ಸಲಹೆಗಳನ್ನು ಕೊಡಬೇಕು ಅಂತ. ಯಾಕಂದ್ರೆ ನೀರು ಬಹಳ ಮುಖ್ಯ. ನೀರನ್ನ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಸಮಯದಲ್ಲಿ ಉಪಯೋಗಿಸ್ಕೊಂಡ್ರೆ ಒಳ್ಳೆಯ ಇಳುವರಿನ ತೆಗೆದುಕೊಳ್ಬಹುದು ವೈಜ್ಞಾನಿಕವಾಗಿ ಹೇಳುತ್ತಾರೆ. ಆದರೆ ಅನೇಕ ರೈತರಿಗೆ ಆ ಮಾಹಿತಿಗಳ ಕೊರತೆ ಇದೆ. ಆ ಮಾಹಿತಿಗಳನ್ನು ನಾವು ನೀಡಬೇಕು ಅಂತಿದ್ದೀವಿ. ಸ್ಪೆಷಾಲಿಟಿ ಕಾಫಿ ಅನ್ನೋದು ಒಂದು ಇವತ್ತಿನ ಒಂದು ಹೊಸ ಯುಗದಲ್ಲಿ ಅದನ್ನ ನಮ್ಮ ಬಳಕೆದಾರರು ಅದನ್ನ ಕೇಳ್ತಾ ಇದ್ದಾರೆ. ಭಾರತದಲ್ಲಿ ಸುಮಾರು 3ರಿಂದ 5% ಮಾತ್ರ ನಾವು ಸ್ಪೆಷಾಲಿಟಿ ಕಾಫಿಯನ್ನು ಬೆಳಿತಿದ್ದೀವಿ. ಇನ್ನು 10-15 ವರ್ಷಕ್ಕೆ 25ರಿಂದ 30% ಸ್ಪೆಷಾಲಿಟಿ ಕಾಫಿಯನ್ನ ಬೆಳೆದ್ರೆ ಅವರಿಗೆ ಬೆಲೆಯ ಬಗ್ಗೆ ಚಿಂತೆ ಇರಲ್ಲ. ಯಾಕೆಂದ್ರೆ ಸ್ಪೆಷಾಲಿಟಿ ಕಾಫಿಗೆ ಒಂದು ಅದಕ್ಕೆ ಆದ ಒಂದು ಬೆಲೆ ಇದೆ. ಆ ಬೆಲೆಯನ್ನ ಅವರಿಗೆ ನಿರಂತರವಾಗಿ ಸಿಕ್ಕುತ್ತೆ. ಆ ಬಗ್ಗೆನೂ ನಾವು ಸಾಕಷ್ಟು ಕೆಲಸವನ್ನ ಮಾಡ್ತಾ ಇದ್ದೇವೆ. ಇತ್ತೀಚೆಗೆ ಬೆಂಗಳೂರಿನಲ್ಲಿ Speciality Coffee Association of India ಮತ್ತು ಕಾಫಿ ಮಂಡಳಿಯೊಂದಿಗೆ 3 ದಿವಸ ದೊಡ್ಡ ಸಮಾರಂಭ ಆಯಿತು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ. ಅಲ್ಲಿ ಬಹಳ ಅಬ್ಸರ್ವ್ ಮಾಡಿದ್ದೇನು ಅಂದ್ರೆ, ಕಾಫಿಯನ್ನ ಭಾರತದಲ್ಲಿ ಅಥವಾ ವಿದೇಶಗಳಲ್ಲಿ ಹೇಗೆ ಮಾರುಕಟ್ಟೆ ಮಾಡಬಹುದು ಅಂತ ಯಂಗ್ ಜನರೇಷನ್ ನ ಎಂಥೂಸಿಯಾಸಮ್ ಅಥವಾ ಅವ್ರದ್ದು ಎನರ್ಜಿಯನ್ನ ನೋಡ್ಬಿಟ್ರೆ ಭಾರತೀಯ ಕಾಫಿಗೆ ಒಳ್ಳೆಯ ಭವಿಷ್ಯ ಇದೆ ಮತ್ತು ಮಾರುಕಟ್ಟೆ ಇದೆ ಅನ್ನೋದನ್ನ ಆ ಕಾರ್ಯಕ್ರಮದಲ್ಲಿ ಗೊತ್ತಾಯಿತು. ದೇಶದಲ್ಲಿ ವಿಶೇಷವಾಗಿ ಆಂಧ್ರ ಮತ್ತು ಒರಿಸ್ಸಾದಲ್ಲಿ ಸಾವಯವ ಕಾಫಿಯನ್ನ 2 ಲಕ್ಷ ರೈತರು ಬೆಳೀತಾ ಇದ್ದಾರೆ. ಅವರಿಗೆ ಒಂದು ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಅನ್ನು ನಾವು ಕೊಡಬೇಕು ಅನ್ನೋದಿದೆ. ಯಾಕೆಂದ್ರೆ ಅವರು ಗಿರಿಜನ, ಅವರು ಬೆಳೀತಿರೋ ಕಾಫಿ, ಅವರು ಏನಂದ್ರೆ ಇಳುವರಿ ಬಹಳ ಕಡಿಮೆ ಬೆಳೀತಿದ್ದಾರೆ. ಕಾಫಿ ಮಂಡಳಿಯ ಸಹಾಯದಿಂದ ಅದನ್ನ ಇನ್ನಷ್ಟು ಇಳುವರಿಯನ್ನ ಹೇಗೆ ಪಡೆದುಕೊಳ್ಬಹುದು, ಅದಕ್ಕೊಂದು ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಅನ್ನ ಮಾಡಿದ್ರೆ, ಯಾಕೆಂದ್ರೆ ಅವರಿಗೆ pH, ಮಣ್ಣಿನ ರಸಸಾರ ಯಾವುದು ಗೊತ್ತಿರಲ್ಲ, ಅದ್ರ ಬಗ್ಗೆ ಒಂದಷ್ಟು ತಿಳುವಳಿಕೆ ಮೂಡಿಸಿ ಅವರ ಆದಾಯವನ್ನು ವೃದ್ಧಿ ಮಾಡಿಸಬೇಕು ಅನ್ನೋದೊಂದು ಒಳ್ಳೆಯ ಯೋಚನೆ ಇಟ್ಕೊಂಡಿದ್ದೀವಿ. 100 ವರ್ಷದಲ್ಲಿ ಒಂದು ನೆನಪಿಡುವ ಕಾರ್ಯಕ್ರಮ ಏನ್ ಮಾಡಬೇಕು ಅಂದ್ರೆ 100 FPOಗಳನ್ನ ಭಾರತದಾದ್ಯಂತ ಪ್ರಾರಂಭ ಮಾಡಬೇಕು ಅಂತ. ಅಂದ್ರೆ ಬೆಳೆಗಾರರೇ ಒಂದು ಕಂಪನಿಯನ್ನ ಮಾಡಿ ಆ ಕಂಪನಿ ಮುಖಾಂತರ ತಮ್ಮ ಉತ್ಪನ್ನವನ್ನ ಮಾರುಕಟ್ಟೆ ಮಾಡುವ ಎಲ್ಲ ಯೋಜನೆಗಳನ್ನ ಒಂದು ಮಾಡಿದ್ವಿ. ಅದ್ರ ಜೊತೆಗೆ FPOಗಳು ಏನು ಉತ್ಪನ್ನವನ್ನ ಮಾರ್ತವೆ ಅದನ್ನ ನಮ್ಮ ಹಾಸನ, ಚಿಕ್ಕಮಗಳೂರು, ಕೊಡಗಿನಲ್ಲಿ ಸುಮಾರು 7,000 ಹೋಮ್ ಸ್ಟೇ ಮತ್ತು ರೆಸಾರ್ಟ್ಸ್ಗಳಿದೆ. ಹಾಗಾಗಿ ಮೆನಿ ಕಾಫಿ ಒನ್ ಮಾರ್ಕೆಟ್ ಅನ್ನೋದೊಂದು ದೃಷ್ಟಿಯನ್ನು ಇಟ್ಕೊಂಡು ಯಾರಾದರೂ ಒಂದು ಒಳ್ಳೆಯ ಉತ್ಪನ್ನವನ್ನ ಮಾಡಿದ್ರೆ ಈ ಹೋಮ್ ಸ್ಟೇಗಳ ಮುಖಾಂತರ ಮಾರುಕಟ್ಟೆಯನ್ನ ಮಾಡಿದ್ರೆ ಬಹುಶಃ ಯಾರು ಪ್ರಾರಂಭ ಮಾಡ್ತಾರೆ ಅವರಿಗೊಂದು ಧೈರ್ಯ ಸಿಕ್ಕುತ್ತೆ ಮಾರುಕಟ್ಟೆಗೆ. ಈ ದಿಕ್ಕಿನಲ್ಲೂ ಒಂದಷ್ಟು ಕೆಲಸ ಆಗ್ತಾ ಇದೆ. ಇನ್ನೊಂದು 100 ಕಾಫಿ ಬೆಳೆಗಾರರನ್ನ ಭಾರತದಾದ್ಯಂತ ಅತ್ಯುತ್ತಮವಾದ ಕೆಲಸ ಮಾಡಿರಬೇಕು, ಅವ್ರದ್ದು ಅಲ್ಲಿ ಏನಾದರೂ ವಿಶೇಷತೆ ಇರಬೇಕು. 100 ವ್ಯಕ್ತಿಗಳ ಬಗ್ಗೆ ಒಂದು ಡಿಜಿಟಲ್ ಪುಸ್ತಕವನ್ನ ಮಾಡ್ತೀವಿ. ಸ್ಕ್ಯಾನ್ ಮಾಡಿದ್ರೆ ಅವ್ರ ತೋಟದಲ್ಲಿ ಏನೇನು ಕಾರ್ಯಚಟುವಟಿಕೆ ನಡೆಯುತ್ತೆ, ಅವರ ಇಂಟರ್ವ್ಯೂ ಎಲ್ಲ ಇರುತ್ತೆ. ಯಾಕೆಂದ್ರೆ ರೀಡಿಂಗಿಂದ ಫೀಲಿಂಗ್ ಆಗತ್ತೆ ಅದು. ಅವರು ಏನ್ ಮಾಡ್ತಿದ್ದಾರೆ ಅದು ನಮಗೆ ಮಾಡಬೇಕು ಅಂತ ಪ್ರಚೋದನೆ ಸಿಕ್ಕುತ್ತೆ. ಆ ದೃಷ್ಟಿಯಲ್ಲೂ ಬುಕ್ಕನ್ನ ಬಿಡುಗಡೆ ಆ ಸಂದರ್ಭದಲ್ಲಿ ಮಾಡ್ತೀವಿ.
ಇದುವರೆಗೆ ನಮ್ಮೊಂದಿಗೆ ಮಾತನಾಡಿದವರು ಕಾಫಿ ಮಂಡಳಿಯ ಅಧ್ಯಕ್ಷರಾಗಿರುವ MJ Dinesh ಅವರು. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತಷ್ಟು ವಿಚಾರಗಳನ್ನು ಇವರು ನಮ್ಮೊಡನೆ ಹಂಚಿಕೊಳ್ತಿದ್ದಾರೆ.
ಇದುವರೆಗೆ
COFFEEYA KAMPU
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ವಿಜಯ್ ಅಂಗಡಿ.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.